ಕರ್ನಾಟಕದ ಏನಿವತ್ತು ಪ್ರಸಾರ ಪ್ರಚಾರ ಮಾಡ್ತಾ ಇದ್ವಿ. ಇವತ್ತು ಇಪ್ಪತ್ತೈದು ವರ್ಷಗಳ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಗುರು ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರು ಜಗದ್ಗುರುಗಳಾಗಿದ್ದಾರೆ. ಅವರು ಇಪ್ಪತ್ತೈದು ವರ್ಷಗಳ ದೀಕ್ಷೆ ತಗೊಂಡು ಇಪ್ಪತ್ತೈದು ವರ್ಷ ಆಯಿತು. ಅದಕ್ಕೋಸ್ಕರ ನಮ್ಮ ಕರ್ನಾಟಕದಲ್ಲೆಲ್ಲ ಎಲ್ಲ ಸಮಾಜ ಬಾಂಧವರು ವಿಶೇಷವಾಗಿ ರಜತ ಮಹೋತ್ಸವವನ್ನು ಮಾಡಬೇಕು ಅಂತಕ್ಕಂಥದ್ದಿದೆ. ಅವರ ಹುಟ್ಟು ಹಬ್ಬದಿಂದ ಅಂತೇಳಿ ಹದಿನೆಂಟರಲ್ಲಿ ನಡೀತಕ್ಕಂಥದ್ದು. ಆದರೆ ಬಹಳಷ್ಟು ಜನ ನಮ್ಮವರೆಲ್ಲರೂ ಸೇರಿ ಇಪ್ಪತ್ತಕ್ಕೆ ವಿಶೇಷವಾಗಿ ಗಿನ್ನಿಸ್ ದಾಖಲೆಯಲ್ಲಿ ಬರೀತಕ್ಕಂಥ ದಿನ ಆಗ್ಬೇಕಿದು. ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಗೋ ಗೋವಿಪೀಠ chitradurga. ಇಲ್ಲಿ ವಿಶೇಷ ಏನಂತಂದರೆ ಧಾರ್ಮಿಕ ಕಾರ್ಯಕ್ರಮ ಇರುತ್ತೆ. ಧಾರ್ಮಿಕ ಕಾರ್ಯಕ್ರಮಗಳಿಗೆ ನಮ್ಮ ಸುತ್ತೂರು ಮಠ ಸ್ವಾಮಿಗಳು ಬರ್ತಾರೆ, ಮಂತ್ರಾಲಯ ಸ್ವಾಮಿಗಳು ಬರ್ತಾರೆ, ಅದೇ ರೀತಿ ಸಿರಿಗೆರೆ ಸ್ವಾಮಿಗಳು ಬರ್ತಾರೆ, ಆದಿಚುಂಚನಗಿರಿ ಸ್ವಾಮಿಗಳು ಬರ್ತಾರೆ, ಮತ್ತೆ ವಿವಿಧ ಮಠಾಧೀಶರು ವಾಲ್ಮೀಕಿ ಇತರೆ ಎಲ್ಲ ಮಠಾಧೀಶರು ಬರ್ತಾರೆ. ಇದ್ರ ಜೊತೆಗೆ ಬಹಳಷ್ಟು ಜನ ನಮ್ಮಲ್ಲಿ ಅಧಿಕಾರ ಹೊಂದಿರತಕ್ಕಂಥದ್ದು, ಶೈಕ್ಷಣಿಕವಾಗಿ ವಿದ್ಯಾರ್ಥಿ ಮಾಡ್ತಕ್ಕಂಥವ್ರು, ಅವರೆಲ್ಲರಿಗೂ ಪ್ರತಿಭಾ ಪುರಸ್ಕಾರ ಇದೆ. ಯು ಪಿ ಎಸ್ ಅಲ್ಲಿ ನಮ್ಮಲ್ಲಿ I A S I P S ಮೂರು ಜನ ಪಾಸ್ ಆಗಿದ್ದಾರೆ, ಏಳು ಜನ ನಿಗಮ ಮಂಡಳಿ ಅಧ್ಯಕ್ಷರಾಗಿದ್ದಾರೆ, ಒಬ್ಬ ಮಂತ್ರಿ ಆಗಿದ್ದಾರೆ, ನಮ್ಮ ಏಳು ಜನ ಕರ್ನಾಟಕ ರಾಜ್ಯದಲ್ಲಿ ಶಾಸಕರಾಗಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಸನ್ಮಾನ, ಪ್ರತಿಭಾ ಪುರಸ್ಕಾರ ಮಾಡ್ತೀವಿ. ಅದ್ರ ಜೊತೆಗೆ ನಮ್ಮಲ್ಲಿ ವಿಶೇಷವಾಗಿ ಗುರುಗಳ ಮಠಕ್ಕೆ ಸಮಾಜದ ಕಳಕಳಿಯ ಇರೋದ್ರಿಂದ ನಮ್ಮ ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು ಬರ್ತಾರೆ, ಕರ್ನಾಟಕ ರಾಜ್ಯದ ಜನಪ್ರಿಯ ಉಪಮುಖ್ಯಮಂತ್ರಿಗಳು ಬರ್ತಾರೆ, ಕರ್ನಾಟಕ ರಾಜ್ಯದ ಜನಪ್ರಿಯ ಮಂತ್ರಿಗಳಾಗಿದ್ದ ಎಚ್ ಡಿ ಕುಮಾರಸ್ವಾಮಿ ಅವರು ಬರ್ತಾರೆ, ಶೋಭಾ ಕರಂದ್ಲಾಜೆ ಅವರು ಬರ್ತಾರೆ, ಸೋಮಣ್ಣವರು ಬರ್ತಾರೆ, ಗೋವಿಂದ ಕಾರಜೋಳ ಬರ್ತಾರೆ, ಮತ್ತೆ ಮಾಜಿ ಪ್ರಹ್ಲಾದ್ ಜೋಶಿ ಬರ್ತಾರೆ, ಮತ್ತೆ ಮಾಜಿ ಶಾಸಕರುಗಳು ಎಲ್ಲರೂ ಬರ್ತಾರೆ. ಈ ವಿಶೇಷ ಏನಂತಂದ್ರೆ ನಮ್ಮ ಸಂಘಟಿತ ಸಮಾಜ ನಮ್ಮ ಜನ ಎಲ್ಲ ಒಂದು ಕಡೆ ಸೇರಿಸಿ ಅವ್ರಿಗೆ ಸೇವೆ ಮಾಡಿರ್ತಕ್ಕಂಥದ್ದು, ಮಠವನ್ನ ಆರಾಧ್ಯ ದೈವ ಅಂತೇಳಿ ತಪ್ಪಾಗಲಾರ್ದು ಅಂತ ಮಠಕ್ಕೆ ಶ್ರಮಿಸಿರ್ತಕ್ಕಂಥ ಸ್ವಾಮೀಜಿಗಳು ಇಪ್ಪತ್ತೈದು ವರ್ಷಗಳ ಅವರ ಚಿಂತನೆ ಇವತ್ತು ನಮ್ಗೆಲ್ಲ ದಾರಿದೀಪವಾಗಿದೆ. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಕರ್ನಾಟಕ ರಾಜ್ಯ ಎಲ್ಲ ಜಿಲ್ಲೆಯಲ್ಲೂ ಕೂಡ ಪ್ರವೇಶ ಮಾಡ್ತೀವಿ. ಬುಕ್ ಹರಿದು ಬರ್ತಕ್ಕಂಥ ಜನ, ಮತ್ತೆ ಅವರೇ ವಾಲಂಟಿಯರ್ ಆಗಿ ಬರ್ತಕ್ಕಂಥ ಜನ, ಮತ್ತೆ ವಾಲಂಟಿಯರ್ ಆಗಿ ಬಂದು ಆ ಮಠದಲ್ಲಿ ನಡೀತಕ್ಕಂಥ ಧಾರ್ಮಿಕ ಕಾರ್ಯಕ್ರಮ ಮತ್ತೆ ಪ್ರತಿಭಾ ಪುರಸ್ಕಾರ, ಆ ಸನ್ಮಾನ ಸಂಬಂಧ ಎಲ್ಲರೂ ಪಾಲ್ಗೊಂಡು ಕಣ್ತುಂಬ ನೋಡ್ತಕ್ಕಂಥ ದಿನ ಆಗ್ಲಿ ಅಂತೇಳಿ ಈ ರಾಜ್ಯದಲ್ಲಿ ಹೋದ್ ಕಡೆ ಎಲ್ಲ ಜನಗಳು ಎಲ್ಲ ವಾಲಂಟಿಯರ್ ಬರ್ತಾ ಇದ್ದಾರೆ. ಸುಮಾರು ನನಗೆ ಗೊತ್ತಿದ್ದಂಗೆ ನಾವು ಒಂದು ನಾ ಐದು ಲಕ್ಷ ಅಂತ ಅನ್ಕೊಂಡಿದ್ವಿ. ಈ ಮಳೆಗಾಲದಲ್ಲಿ ಆದಷ್ಟು ಜನ ಎರಡರಿಂದ ಮೂರು ಲಕ್ಷ ಆಗ್ಬೋದು. ಯಾಕಂತಂದ್ರೆ ಈ ಏಳಿಗೆಯನ್ನ ಎಲ್ಲರೂ ಕಣ್ತುಂಬ ನೋಡ್ತಕ್ಕಂಥದ್ದು ನಮ್ಮ ಗುರುಗಳ ಈ ಸಂಚಾರ ಪೀಠ ಇದ್ದಂಗೆ.
ಇಡೀ ದೇಶದಲ್ಲೆಲ್ಲ ತಿರುಗಾಡ್ತಕ್ಕಂಥದ್ದು. ಅವರು ಕರೋನಾದಲ್ಲೂ ಕೂಡ ತಿರುಗಿ ನಮ್ಮ ಸಮಾಜ ಎಲ್ಲೆಲ್ಲಿದೆ ಆ ಏಳಿಗೆಗೆ ಶ್ರಮಿಸ್ತಕ್ಕಂಥ ಸ್ವಾಮೀಜಿ ಆದ್ರಿಂದ ನಮ್ಮ ಪುಣ್ಯ ಕರ್ನಾಟಕ ರಾಜ್ಯದಲ್ಲಿ ಇಲ್ಲಿ ಮನೆ ಬಾಗಿಲಲ್ಲಿ ಸಿಕ್ಕಿರ್ತಕ್ಕಂಥ ಸ್ವಾಮೀಜಿಯವರು ಬೇರೆ ಕಡೆ ಆಂಧ್ರ, ತೆಲಂಗಾಣ, ರಾಜಸ್ಥಾನ, ಮಧ್ಯಪ್ರದೇಶ್, ಉತ್ತರ ಪ್ರದೇಶ್, ಬಿಹಾರ್, ಆಂಧ್ರ ಪ್ರದೇಶ್, ಕೇರಳ, ತಮಿಳುನಾಡು ಈ ಕಡೆ ಎಲ್ಲ ಅಲ್ಲಿಂದನೂ ಕೂಡ ನಮ್ಮ ಜನ ಎಲ್ಲ ಬಹಳ ಕಷ್ಟದಲ್ಲಿದ್ದಾರೆ. ಅಲ್ಲೂ ಕೂಡ ಈ ಕರ್ನಾಟಕ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಸ್ವಾಮಿಗಳು ಇಡೀ ದೇಶವನ್ನೇ ತಿರುಗ್ತಕ್ಕಂಥ ಒಂದು ಸಂಚಾರ ಪೀಠವಾಗಿದೆ. ಅದಕ್ಕೆ ಅವರಿಗೆಲ್ಲ ಗೌರವವನ್ನ ಸಮರ್ಪಕವಾಗಿ ಅರ್ಪಿಸೋಣ. ನಾವೆಲ್ಲ ಅವರ ಪಟ್ಟ ಇದನ್ನ ಇಪ್ಪತ್ತೈದು ದೀಕ್ಷೆ ತೋಟದಂತ ಆಗಿರ್ತಕ್ಕಂಥದ್ದಕ್ಕೆ ಬೆಳ್ಳಿ ರಥೋತ್ಸವನ, ರಜತೋತ್ಸವನ ನಾವೆಲ್ಲರೂ ಸೇರಿ ಆ ಆಚರಣೆ ಮಾಡೋಣ ಅಂತೇಳಿ ಎರಡು ದಿನಗಳ ಕಾಲ ಇದೆ. ಮತ್ತೆ ನಮ್ದು ಸಾಹಿತ್ಯದಲ್ಲೂ ಇದ್ದಾರೆ, ಕಲೆ ಇದೆ, ಕ್ರೀಡೆ ಇದೆ, ಶೈಕ್ಷಣಿಕ ಇದೆ, ಇದೆಲ್ಲದರಲ್ಲೂ ಕೂಡ ನಮ್ಮ ಸ್ವಾಮೀಜಿಯ ಏನ್ ನೇತೃತ್ವದಲ್ಲಿ ಅವ್ರು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಎಲ್ಲರೂ ಕೂಡ ಬೆಳಕನ್ನ ನೋಡ್ತಕ್ಕಂಥ ದಿನ ಇಪ್ಪತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೀತಕ್ಕಂಥ ದಿನ ಆಗ್ಲಿ ಅಂತ ಎಲ್ಲರೂ ಬಯಕೆ. ಆದ್ರಿಂದ ವಿಶೇಷವಾಗಿರ್ತಕ್ಕಂಥ ದಿನ ಗಿನ್ನಿಸ್ ದಾಖಲೆ ಆಗ್ತಕ್ಕಂಥ ನಾವೆಲ್ಲ ಜನ ಸೇರಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೀವಿ. ಇವತ್ತು ನಿಮ್ಮ ಮಾಧ್ಯಮದ ಮುಖಾಂತರವಾಗಿ ನಾನು ಕಳಕಳಿಯ ನಮ್ಮ ಸಮಾಜದವರಿಗೆ ಕೇಳ್ಕೊತಾ ಇದ್ದೀನಿ.
ಶರಣಾರ್ಥಿಗಳು, ಒಂದು ಸಮುದಾಯ ಮುಖ್ಯವಾಹಿನಿಗೆ ಬರಬೇಕು ಅಂತಂತಂದ್ರೆ ಪರಿವರ್ತನೆ ಅನ್ನೋಂಥದ್ದು ಬಹಳ ಮುಖ್ಯ ಆಗುತ್ತೆ. ಅದರಲ್ಲೂ ಕೂಡ ನಿರ್ದಿಷ್ಟ ಕ್ಷೇತ್ರಗಳಲ್ಲಿ ಒಂದಿಷ್ಟು ಅಭಿವೃದ್ಧಿಯ ಕಡೆಗೆ ಮುಖ ಮಾಡಬೇಕಾಗುತ್ತೆ. ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಹಾಗೂ ಧಾರ್ಮಿಕವಾಗಿ ಯಾವ ಸಮುದಾಯ ಸಮಸಮಾಜದಲ್ಲಿ ಸಮಾನಾಂತರ ಹಕ್ಕುಗಳನ್ನ ಪಡೆದುಕೊಳ್ಳುತ್ತೋ ಆ ಸಂದರ್ಭ ಆ ಸಮುದಾಯ ಮುಖ್ಯವಾಹಿನಿಗೆ ಬಂದಿದೆ ಅಂತೇಳಿ ಅರ್ಥವಾಗುತ್ತೆ. ಈ ಕಾರಣದಿಂದಲೇ ಕಳೆದ ಎರಡೂವರೆ ದಶಕಗಳಿಂದ ಸಮುದಾಯದ ಹಿರಿಯರೆಲ್ಲ ಸೇರ್ಕೊಂಡು ಬೋವಿ ಸಮುದಾಯವನ್ನ ಧಾರ್ಮಿಕತೆಯ ತಳಹದಿಯಲ್ಲಿ ಸಂಸ್ಕಾರದೊಂದಿಗೆ ಸಂಘಟನೆಯನ್ನು ಮಾಡಬೇಕೆನ್ನುವಂತಹ ಹಿನ್ನೆಲೆಯಲ್ಲಿ ನಮಗೆ ದೀಕ್ಷೆಯನ್ನ ನೀಡುವುದರ ಮೂಲಕವಾಗಿ ಸಮಾಜ ಸೇವೆಗೆ ಅವಕಾಶವನ್ನ ಮಾಡಿಕೊಟ್ಟಿದ್ರು. ತನ್ಮೂಲಕವಾಗಿ ಎರಡೂವರೆ ವರ್ಷ ದಶಕಗಳ ಸಿಂಹಾವಲೋಕನ ಮಾಡಿದಾಗ ಅಂದು ಅಸಂಘಟಿತ ಬೋವಿ ಸಮಾಜ ಇಂದು ಸಂಘಟಿತ ಬೋವಿ ಸಮಾಜ ಆಗಿ ನಿರ್ಮಾಣಗೊಂಡಿದೆ. ಅಂದು ರಾಜಕೀಯ ಒಂದು ಗಗನ ಕುಸುಮ ಆದ ಸಂದರ್ಭದಲ್ಲಿ ಇವತ್ತು ರಾಜಕೀಯವಾಗಿ ಬಲಾಢ್ಯರಾಗುವಂತಹ ಎಲ್ಲ ಪ್ರಯತ್ನಗಳು ಕೂಡ ವರ್ಷದಿಂದ ವರ್ಷಕ್ಕೆ ಪ್ರಯತ್ನ ಸಫಲ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಶಿಕ್ಷಣ ಸಂಸ್ಥೆಗಳನ್ನ ಪ್ರಾರಂಭ ಮಾಡೋದ್ರ ಮೂಲಕವಾಗಿ ಸಮುದಾಯವನ್ನ ಸಂಪೂರ್ಣ ಸಾಕ್ಷರತಾ ಸಮುದಾಯ ಮಾಡಲಿಕ್ಕೆ ಪ್ರಯತ್ನವನ್ನ ನಡೀತಾ ಇದೆ.
ಧಾರ್ಮಿಕ ರಂಗದಲ್ಲಿ ಮೂಢನಂಬಿಕೆ ಕಂದಾಚಾರದಿಂದ ಹೊರತರುವಂತಹ ಪ್ರಯತ್ನದಲ್ಲಿ ಶ್ರೀಪೀಠ ಸಫಲತೆಯನ್ನು ಕಾಣ್ತಾ ಇದೆ. ನೂರಾರು ಗ್ರಾಮಗಳು ಪ್ರಾಣಿ ಬಲಿ ನಿಷಿದ್ಧವಾಗಿದ್ದಾವೆ. ಹತ್ತಾರು ಗ್ರಾಮಗಳು ಸಂಪೂರ್ಣ ದುಶ್ಚಟ ಮುಕ್ತ ಗ್ರಾಮಗಳಾಗಿದ್ದಾವೆ. ಈ ಹಿನ್ನೆಲೆಯಲ್ಲಿ ಸಮುದಾಯವನ್ನ ಸಂಸ್ಕಾರದ ತಳಹದಿಯ ಮೇಲೆ, ಧಾರ್ಮಿಕತೆಯ ತಳಹದಿಯ ಮೇಲೆ ಸಂಸ್ಕಾರದೊಂದಿಗೆ ಸಂಘಟನೆ ಮಾಡುವಂತಹ ಕೆಲಸವನ್ನ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗ್ತಾ ಇದೆ. ಈ ನಡೆಯುವಂತಹ ರಜತ ಮಹೋತ್ಸವ ಸಂದರ್ಭದಲ್ಲಿ ಕಾರ್ಯಕ್ರಮಗಳು ಅರ್ಥಪೂರ್ಣವಾಗಿಲ್ಲ ಎನ್ನುವಂತಹ ದೃಷ್ಟಿಕೋನದಲ್ಲಿ ಸಮುದಾಯದ ವಿದ್ಯಾರ್ಥಿಗಳು ಹೆಚ್ಚು ಹೆಚ್ಚು ಶಿಕ್ಷಣವನ್ನು ಪಡೆಯಬೇಕು, ಹೆಚ್ಚು ಹೆಚ್ಚು ಪದವಿಗಳನ್ನ ಪಡೆಯಬೇಕು, ಶಿಕ್ಷಣದಿಂದ ನೈಜವಾಗಿರುವಂತಹ ಸ್ವಾತಂತ್ರ್ಯವನ್ನ ಪಡೆಯಬೇಕೆನ್ನುವಂತಹ ಪ್ರೇರಣಾದಾಯಕ ಕಾರ್ಯಕ್ರಮವಾಗಿ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಮಾಡ್ತಾ ಇದ್ದೀವಿ. ಇವತ್ತಿನ ನಾಗರಿಕತೆಯಲ್ಲಿ ಕೊಡುಕೊಳ್ಳುವ ವ್ಯವಹಾರಗಳು ಅರ್ಥಾತ್ ವಧುವರರ ಬಾಂಧವ್ಯನ ಬೆಳೆಸೋದು ಬಹಳ ಕಷ್ಟ ಆಗ್ತಾ ಇರುವಂತಹ ದಿನಮಾನಗಳಲ್ಲಿ ಇದನ್ನರಿತು ಋಣಾನುಬಂಧ ಅನ್ನುವಂತಹ ಶೀರ್ಷಿಕೆಯಡಿಯಲ್ಲಿ ವಧುವರರ ಸಮಾವೇಶವನ್ನ ಯುವಕ ಯುವತಿಯರಿಗೋಸ್ಕರ ಮಾಡ್ತಾ ಇರುವಂತಹದ್ದು. ಒಂದು ರೀತಿಯಲ್ಲಿ ದೀಕ್ಷಾ ರಜತ ಮಹೋತ್ಸವ ಸಮಾಜಮುಖಿ ಕಾರ್ಯಕ್ರಮಗಳು ಮಾಡೋದ್ರ ಮೂಲಕವಾಗಿ ಅರ್ಥಪೂರ್ಣವಾಗಿರುವಂತಹ ಕಾರ್ಯಕ್ರಮವನ್ನ ಜರುಗಿಸ್ತಾ ಇದ್ವಿ. ಇಂದು Ballari ಯಲ್ಲಿ ಅತ್ಯಂತ ಹೆಚ್ಚು ಒಂದು ಅಭಿಮಾನದ ಮಾತುಗಳು ಸಭೆ ಆಗಿರೋದ್ರಿಂದ ನಾವು ಕನಿಷ್ಠ Ballari ಜಿಲ್ಲೆಯಿಂದ ಇಪ್ಪತ್ತೈದು ಸಾವಿರ ಜನ ಬಂದು ಸೇರುವ ನಿರೀಕ್ಷೆಯನ್ನ ನಾವು ಹೊಂದಿದ್ದೇವೆ ಅಂತ ಭಾವಿಸ್ತಾ ಇದ್ದೀವಿ.